ಏನು ನಿನ್ನಂದ, ಏನು ನಿನ್ನ ಮೈಮಾಟ, ರಸ ತುಂಬಿರುವ ಮಾಯಲಿಡುತ್ತಿರುವ ಸುಂದರವಾಗಿ ಎಳೆ ಬಿಸಿಲಿಗೆ ಒಳೆಯುವ ಸೌಂದರ್ಯ ರೂಪದ ನಾರಿಗೆ ನಾನು ಚಾತಕ ಪಕ್ಷಿ ಅಂತ ಕರೆದೆ. ತಾನಾಗೆ ಈ ರಸಿಕರ ಕಾಮದ ಬಲೆಗೆ ಬೀಳಲು ಸಿದ್ಧವಾಗಿ ನಿಂತಿದೆ ಈ ಗರ್ತಿ ರೂಪದ ನಾರಿಯಲ್ಲ. ಇಂದು ಈ ಕರಿನಾಗರನ ಕಾಮದ ಪೂಜೆಗೆ ಒಲೆಯಲೇಬೇಕು ಈ ಸಿಡುಕುತನದ ರತಿದೇವಿ. ಅಲ್ಲೋ ನೇಹರಿಕ, ಈ ನಿನ್ನ ಮನ್ಮಥ ರಾಜನಿಗೆ ನಿನ್ನ ಸೊಂಪಾದ ಮುಖವನ್ನು ದರ್ಶನ ಮಾಡಿಸುವ.
ಯಾರೋ ನೀನು? ಪವಿತ್ರವಾಗಿರುವ ಈ ದುರ್ಗಾದೇವಿಯ ಗರ್ಭಗುಡಿಯಲ್ಲಿ ನಿಂತು ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಅವಹೇಳನವಾಗಿ ಮಾತನಾಡ್ತಾ ಇದ್ಯಲ್ಲ, ಮಾತನಾಡುತ್ತಿರುವ ಮನುಜ ನೀನ್ ಯಾರು ಅಂತ ಗೊತ್ತಾಗಲಿಲ್ವಲ್ಲ?
ನಾನು ಯಾರು? ಅಖಂಡ ಭೂಮಂಡಲದಲ್ಲಿ ವೀರಾದಿ ವೀರನೆಂದು ಮೆರೆಯುವ ಈ ಗಂಡುಗಲಿ ಸಮುದ್ರ ರಾಜನಿಗೆ ಯಾರು ಒಂದು ಕೇಳುವಷ್ಟು ಸೊಕ್ಕೆ ಇಲ್ಲ. ನನ್ನ ಹೆಸರು ಕೇಳಿದರೆ ಈ ಭೂಮಂಡಲದಲ್ಲಿರುವ ಈ ಭೂಗರ್ಭಗಳು ಜಾಲ ಅಂತ ಬಂದು ಬೆಂಗಂತ ಕಾರ್ಮೋಡಗಳ ಕಗ್ಗತ್ತು ಕಾಡಿನಲ್ಲಿ ವಿಷ ತುಂಬಿರುವ ವಿಷ ಸರ್ಪಗಳು ಬೆಳಕಲ್ಲಿರದೆ ಹುತ್ತ ಸೇರಿಕೊಳ್ಳುತ್ತವೆ. ಸಿಂಹ ಚಾಚೂರಗಳು ಗವಿ ಗುಡಿ ಗೋಪುರಗಳು ಸೇರಿಕೊಳ್ಳುತ್ತವೆ. ಈ ಗಂಡುಗಲಿಯನ್ನು ಮಟ್ಟ ಹಾಕುವ ಗಂಡು ಈ ಭರತ ಖಂಡದಲ್ಲಿ ಹುಟ್ಟಿಲ್ಲ, ಮುಂದೆ ಹುಟ್ಟೋದೇ ಇಲ್ಲ. ಸಂಚು ಮಾಡಿದರೆ ಈ ಶಕುನಿಯ ಕಾರಸ್ಥಾನದಲ್ಲಿ ಈ ಕೃಷ್ಣನಂತೆ ಕಾರ್ಯ ಸಾಧಿಸುವ ಛಲಗಾರ. ಅಂದದ ಅರಮನೆಯಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಿದ ಈ ಇಂದ್ರನಾದ ಅರಸ. ಸುತ್ತ ಹತ್ತಾರಳಿಗೆ ಜಮೀನ್ದಾರ, ನೂರಾರು ಕೋಟಿ ರೂಪಾಯಿ ಒಡೆಯ, ಅಡಿಯಿಂದ ಮುಡಿಯರಿಗೂ ಬಂಗಾರವನ್ನ ತುಡುರೋ ಬಂಗಾರದ ಒಡೆಯ, ತಂಪಾದ ಗಾಳಿಯಲ್ಲಿ ಬೆಂಕಿ ಎಂಬ ಬಿರುಗಾಳಿ ಬೀಸಿದ ಆ ಸೂರ್ಯೋದಯ ಪುತ್ರ.
ದಿನ ಬೆಳಗಾದರೆ ನೂರಾರು ನದಿಗಳು ಸೇರಲೇಬೇಕು. ಅಂತ ಸಮುದ್ರ ಅಲೆಗೆ ಈಜಿರುವ ಈ ಸಮುದ್ರ ರಾಜನ ಹತ್ರ ಪ್ರತಿದಿನ ಒಂದು ಹೆಣ್ಣು ಸೇರಲೇಬೇಕು. ಇದು ಈ ಕಾಮರಾಜನಲ್ಲ. ನಾನು ಯಾರೆಂಬುದು ಗೊತ್ತಾಯಿತು ನನ್ನ ಚಿನ್ನ.
ಹಾಗಾದ್ರೆ ಇಷ್ಟೊಂದು ಹೆಸರು ಪಡೆದಿರುವ ತಮಗೆ ನನ್ನ ಹತ್ರ ಬಂದಿರುವ ಕಾರಣವೇನು?
ಇನ್ನ ಕಾರಣವಾಗಿ ಯಾವ ಹೆಣ್ಣಿನ ಹತ್ರ ಸುಳಿದಾಮಗಾರ ಈ ಕಾಮದ ಭೂಪತಿ ನನ್ನೆ ಅಂತ ಸೌಂದರ್ಯವತ್ತಂತ ಸೌಂದರ್ಯವತಿಯನ್ನು ಅನುಭವಿಸಲೆಂದು ಬಂದಿರುವ ಈ ಸಮುದ್ರ ರಾಜನಿಗೆ ಕಾಮದಾಸೆಯನ್ನು ತೀರಿಸೋದು ಯಾರು ಚೆಲುವೆ?
ಮುಚ್ಚ ಬಾಯ್ನ. ಕಂಡ ಕಂಡವರ ಕಾಮದಾಹವನ್ನ ತೀರಿಸುವುದಕ್ಕೆ ನನ್ನನ್ನೇನೋ ಬೀದಿಯಲ್ಲಿ ಬಿದ್ದ ಸೂಳೆ ಅಂತ ತಿಳಿದುಕೊಂಡಿದ್ದೇನೋ? ಏ, ನೀನು ಹಣ ಬಿಸಾಕಿದ್ರೆ ನಿನ್ನ ಹಣದಾಸೆಗಾಗಿ ಬಂದು ಸೆರಗು ಹಾಸುತ್ತಾರಲ್ಲ ಆ ಸೂಳೆಯರು, ಅವರತ್ರ ಹೋಗಿ ತೀರಿಸ್ಕೋ ನಿನ್ನ ಕಾಮದಾಹವನ್ನ.
ಸೋಳೆ ಕಾಸಿದ್ದರೆ ಕುಡಿದು ಕುಡಿದು ಬರಬೇಡ ಸೋಳೆ, ಕಾಮವಿಲ್ಲದಿದ್ರು ಬರಬೇಡ ಸೋಳೆ. ನಿನ್ನತ್ರ ಸುಖ ಸಂತೋಷ ಸುಖ ಅವಳಲ್ಲಂತೆ ಬಾಲೆ. ಇಲ್ಲೇವರೆಗೂ ನನ್ನ ಕಾಮ ಏರಿದ ಮೈಮನವನ್ನು ಗೆದ್ದವರೇ ಯಾರಿಲ್ಲ. ಆದರೆ ಈ ದಿನ ನೀನು ಗೆದ್ದಿರುವೆ. ನನ್ನ ಕಾಮದಾಸೆ ತೀರ್ಸು ಬಾ.
ದೂರ ನಿಂತ ಮಾತನಾಡೋ ಮಾಧಾಂಧ. ಒಂದು ಹೆಣ್ಣಿಗೆ ಮರ್ಯಾದೆ ಕೊಡದ ಗಂಡಸು ನನ್ನ ಪ್ರಕಾರ ಗಂಡಸೇ ಅಲ್ಲ. ನೋಡು, ವಿನಯದ ಮಾತಿನಿಂದ ಹೇಳ್ತಾ ಇದ್ದೇನೆ, ಸುಮ್ಮನೆ ಹೊರಟು ಹೋಗು. ಒಂದು ಹೆಣ್ಣಿಗೆ ಮರ್ಯಾದೆ ಕೊಟ್ಟು ನಡೆಯುವುದನ್ನ ಕಲ್ತ್ಕೋ.
ಮರ್ಯಾದೆ ಅಂದ ಚಂದದ ಸೀರೆ ಉಟ್ಟು ತಲೆ ತಗ್ಗಿಸಿ ನಡೆಯುವ ಯೌವನದ ನಾರಿಯರಿಗೆ ಮರ್ಯಾದೆ ಕೊಟ್ಟರೆ ನಮ್ಮಂತ ಕಾಮದಾರಸರಿಗೆ ಸುಖ ಸಿಗುವುದು ಯಾವಾಗ ಬಾಲ? ರಂಬೆಯಂತ ಸೌಂದರ್ಯವತ್ತಂತ ಈ ಸೌಂದರ್ಯವತಿಯನ್ನು ಅನುಭವಿಸಲೆಂದು ಬಂದಿರುವೆ. ಬಾರೇ ನನ್ನ ಬದುಕು ನಡುವಿನ ಬಾಲೆ, ಬಾ.
ಏಯ್, ಮುಚ್ಚ ಬಾಯಿ. ನೋಡು, ನಿನ್ನಂಥ ನೀಚ ಕಾಮುಕನ ಸಲುವಾಗಿ ಭಗವದ್ಗೀತೆಯಲ್ಲಿ ಆ ಶ್ರೀಕೃಷ್ಣ ಪರಮಾತ್ಮ ಒಂದೇ ಒಂದು ಮಾತನ್ನ ಹೇಳಿದ್ದಾರೆ ಕಣೋ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಧರ್ಮಸ್ಥಾನ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಏ ನೀಚ, ಒಂಟಿಯಾಗಿ ಹೆಣ್ಣು ಸಿಕ್ಕಿದ್ದಾಳೆ ಅಂತ ಅವಳ ಮೇಲೆ ಬಲಾತ್ಕಾರ ಮಾಡಲು ಮುಂದಾಗಿದ್ಯಲ್ಲ, ಸ್ವಲ್ಪನಾದ್ರೂ ಸ್ವಲ್ಪನಾದ್ರೂ ನಾಚಿಕೆ ಅನ್ನೋದಿಲ್ವೇನೋ ನಿನಗೆ?
ನಾಚಿಕ? ಪ್ರಾಯದ ಗಂಡು ಕೈಗೆ ಪ್ರಾಯದ ಹೆಣ್ಣು ಸಿಕ್ಕಾಗ ನಾಚಿಕೆ ಪಟ್ಟರ ನಮ್ಮಂತ ಕಾಮದಾರಸರಿಗೆ ಸುಖ ಸಿಗುವುದು ಯಾವಾಗ ಬಾಲ? ಸುಮ್ಮನೆ ಈ ದಶರಥ ಮಹಾರಾಜನ ಕಾಮದ ಬಿಲ್ಲು ಓಡುವ ಮುನ್ನ ಸುಮ್ಮನೆ ಒಪ್ಪಿಕೋ.
ಏಯ್, ಮುಚ್ಚ ಬಾಯಿ. ಏಯ್ ನೋಡು, ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಅವಹೇಳನವಾಗಿ ಮಾತನಾಡ್ತಾ ಇದೆಯಲ್ಲ, ಹೆಣ್ಣಿಗೆ ಸೌಂದರ್ಯ ಅನ್ನುವುದು ಆ ದೇವರು ನೀಡಿರುವ ವರ. ಅದನ್ನ ಅವಳ ಒಪ್ಪಿಗೆಯಿಂದ ಪ್ರೀತಿಸಿ ಆಲಂಗಿಸಿ ಅನುಭವಿಸಬೇಕೇ ಹೊರತು ಈ ರೀತಿ ಬಲವಂತದಿಂದ ಅಲ್ಲ ಕಣೋ ಮೂರ್ಖ.
ಮೂರ್ಖ! ಈ ನಿನ್ನ ಮುದ್ದು ತುಟಿಗಳಿಂದ ಜಗದೇಕ ವೀರನಾದ ಈ ಸಮುದ್ರ ರಾಜನಿಗೆ ಮೂರ್ಖ ಎಂದು ಕರೆಯುವ ನನ್ನ ಚಿನ್ನದ ಮಲ್ಲಿಗೆ. <laughs>